Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಬ್ರಹ್ಮಗಂಟು ಧಾರಾವಾಹಿಯಲ್ಲಿ ವಿಲನ್ ಸೌಂದರ್ಯ ಪಾತ್ರದಲ್ಲಿ ನಟಿಸುತ್ತಿರುವ ನಟಿ ಪ್ರೀತಿ ಶ್ರೀನಿವಾಸ್ ತೆಲುಗಿನ ಇಂಟರ್ವ್ಯೂ ಒಂದರಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಸಿಂಪ್ಲಿಸಿಟಿ ಬಗ್ಗೆ ಹಾಡಿ ಹೊಗಳಿದ್ದಾರೆ. ಸದ್ಯ ಈ ವಿಡಿಯೋ ಕ್ಲಿಪ್ ವೈರಲ್ ಆಗ್ತಿದೆ. ಬೆಂಗಳೂರಿನಲ್ಲಿ ಕಾಲೇಜಿನಲ್ಲಿ ಓದುತ್ತಿದ್ದ ಸಮಯದಲ್ಲಿ ಪ್ರೀತಿ ಶ್ರೀನಿವಾಸ್ ಕಾಲೇಜಿಗೆ ಬ್ಯೂಟಿ ಕಾಂಟೆಸ್ಟ್ ವಿನ್ನರ್ ಆಗಿದ್ರಂತೆ. ಆವಾಗ ಕಾಲೇಜಿಗೆ ಚೀಫ್ ಗೆಸ್ಟ್ ಆಗಿ ಬಂದಿದ್ದವರು ಪುನೀತ್ ರಾಜ್ಕುಮಾರ್. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಫೋಟೋ ಆಟೋಗ್ರಾಫ್ಗಾಗಿ ಹಾಲ್ನಲ್ಲಿದ್ದ ಎಲ್ಲ ಜನರು ಎದ್ದು ಅವರ ಸುತ್ತಲೂ ಆವರಿಸಿದ್ರಂತೆ. ವಿನ್ನರ್ ಆಗಿರುವ ಪ್ರೀತಿ ಶ್ರೀನಿವಾಸ್ ಮತ್ತು ಇತರರನ್ನು ಸ್ಟೇಜ್ ಮೇಲೆ ಚೇರ್ ಹಾಕಿ ಕೂರಿಸಿದ್ರಂತೆ. ಅವರಿಗೆ ಸನ್ಮಾನ ಮಾಡಿದ ನಂತರ ತುಂಬ ಕಡಿಮೆ ಮಾತನಾಡುವ ಪ್ರಿಯಾಂಕಾ ತಾವು ಇಂಟ್ರೋವರ್ಟ್ ಆಗಿದ್ರೇನು, ಪುನೀತ್ ರಾಜ್ಕುಮಾರ್ ಜೊತೆ ಫೋಟೋ ತೆಗೆಸಿಕೊಳ್ಳದೇ ಇದ್ದರೆ ಹೇಗೆ ಅಂತ ಪುನೀತ್ ಬಳಿ ತೆರಳಿ, ಸರ್, ನಿಮ್ಮ ಜೊತೆ ಒಂದು ಫೋಟೋ ತೆಗೆಸಿಕೊಳ್ಳಬಹುದಾ ಅಂತ ಕೇಳಿದ್ರಂತೆ. ಅದಕ್ಕೆ ಪುನೀತ್ ರಾಜ್ಕುಮಾರ್, ಅಯ್ಯೋ ನೀವೇ ಎಷ್ಟು ಅಂದವಾಗಿದ್ದೀರಿ, ನಿಮ್ಮ ಜೊತೆ ನಾನು ಫೋಟೋ ತೆಗೆಸಿಕೊಳ್ಬೇಕು, ನೀವೇನ್ರಿ ನನ್ನನ್ನು ಕೇಳ್ತಿದ್ದೀರಾ, ಬನ್ನಿ ಬನ್ನಿ ಎಂದು ಪ್ರೀತಿ ಶ್ರೀನಿವಾಸ್ ಜೊತೆ ಫೋಟೋ ತೆಗೆಸಿಕೊಂಡ್ರಂತೆ ಪವರ್ ಸ್ಟಾರ್. ಒಬ್ಬ ಸೂಪರ್ ಸ್ಟಾರ್ ನಟ ಹೀಗೆ ಹೇಳೋದಕ್ಕೆ ಹೇಗೆ ಸಾಧ್ಯ ಅಲ್ವಾ? ಅದಕ್ಕೆ ಹೇಳೋದು ಪುನೀತ್ ರಾಜ್ಕುಮಾರ್ ತುಂಬಾ simple, down to earth, golden heart ಮನುಷ್ಯ ಅಂತ. ಪುಟ್ಟ ಮಗುವಿನಿಂದ ಹಿಡಿದು ಹಣ್ಣು ಹಣ್ಣು ಮುದುಕನವರೆಗೂ ಅಪ್ಪುವನ್ನು ಜನ ಅಷ್ಟೊಂದು ಇಷ್ಟಪಡೋದು, ದೇವರಂತೆ ಆರಾಧಿಸೋದೇ ಇವರ ಸಿಂಪ್ಲಿಸಿಟಿ, ಸಹಾಯ ಮಾಡುವ ಅವರ ಗುಣಕ್ಕೆ ಎಂದು ಪುನೀತ್ ರಾಜ್ಕುಮಾರ್ ಬಗ್ಗೆ ಹಾಡಿ ಹೊಗಳಿದ್ದಾರೆ ಪ್ರೀತಿ ಶ್ರೀನಿವಾಸ್.